ಸೊಬಗೆ ಬಾ ತಿನ್ಸ್ಕೊಟ್ಟನು.
ಓಹೋ, ಏನಾರ ಎಳೆ ಮಗಲ ತಿನ್ನಿ ನೀವು.
ಎಲ್ಲಿ ತಿನ್ನು, ಬಂದು ಸ್ವಲ್ಪ ತಿನ್ ಬಾ, ತಿಂದ.
ಹ್ಞೂ, ನಾನು ತಿಂದೇಕಂತೀನಿ. ಅಯ್ಯೋ, ನಾನು ಆವಾಗಲೇ ಯಾಕೆ ಮಾಡಿದೆ ಹೇಳದ್ನಲ್ಲ ನಿಮಗೆ. ಆಮೇಲೆ ಮಾವನಿಗೂ ಹೇಳ್ ಕಳ್ಸಿದೆ, ರೊಟ್ಟಿ ಮಾಡ್ತೇನೆ ಕಣ್ಮ, ಅವ್ರಿಗೆ ಇಷ್ಟ ಅಲ್ವಾ, ಬರಕ್ಕೆ ಹೇಳಿ ಅಂದ್ಬಿಟ್ಟು ಹೇಳಿಲ್ವಾ?
ಹ್ಞೂ ಹೇಳ್ತು ಅಪ್ಪ, ಏನು ಮಾಡಿಯವ ಅಲ್ಲಿ ಒಬ್ಳು ಅವಳೆಲ್ಲ ಕಾಯ್ಕೊಂಡೆ ಕೂತವಳೆ ನನ್ನ. ಏ ನೆಮ್ಮದಿ ಕೊಟ್ಟಾಳ ಸುಮ್ಕಿರು.
ಯಾರ್ರೀ?
ಇನ್ಯಾರು ನಮ್ಮ ಚಾಮತೆ ಏನತ್ತಕ್ಕೆ ನಾನು ಜೊತೆ ಸುತ್ತಾಳೆ ಕಲೆ, ಅವಳಿಗೆ ಅನುಮಾನ ಬಂದ್ಬಿಟ್ಟದೆ. ಅಲ್ಲಿ ಊರಿಗೆ ಬಂದಿದ್ನಲ್ಲ, ಆಗ ಅನುಮಾನ ಬಂದ್ಬಿಟ್ಟು ಬೆಳಗಾನ ನಿದ್ದೆ ಮಾಡಾಳ ಇಲ್ವೋ ಏನತ್ತ ತಲೆ ತಿಂತ ಕುಂತಾಳೆ. ಅಲ್ಲಿಗೆ ಬೇರೆ ಬಂದಿದ್ಲು, ಹೊಲ್ತಾಗ ಬಂದು ಕೂತಾಳೆ. ಒತ್ತಾರೆ ಎಷ್ಟು ಹೊತ್ತಿಗೆ ಎದ್ದಿ ಆರು ಗಂಟೆಗೆ ನಾನು ನಿನ್ನ ಗುಟ್ಲೆ ಬಂದವಳೆ. ಅದಕ್ಕೆ ಅವಳು ಓಲಿ ಅಂದ್ಬಿಟ್ಟು ಸುಮ್ಮನಿದ್ದೆ. ಆಮೇಲಿಂದ ಹೋದ್ಮೇಲೆ ಇತ್ತಾಗ ಬಂದೆ.
ಅಯ್ಯೋ, ಹಂಗು ಮಾವನ ಕೈಲಿ ಕೊಟ್ಟು ಕಳ್ಸದ ಅಂದ್ಬಿಟ್ಟು ಮಾವನ್ಗೆ ಹಂಗೆ ಅಂದೆ, ಮಾವ ತಗೊಂಡೋಗಿ ಮಾವ ನೀವೇ ಅಂತ. ಹಂಗಂದಿದ್ಕೆ ಮಾವ ಇಲ್ಲ ಕಥ ಅವನ್ನೇ ಕಳಿಸ್ತೀನಿ ಅಂತ ಅಂದರು.
ಓ ನಾನು ಅಲ್ಲಿ ತಂದ್ಬಿಟ್ಟು ತಿಂತಿದ್ನ, ಇಲ್ಲಿಗೆ ಬರ್ದಾನೆಯ.
ಸರಿ, ಊಟ ಮಾಡಿ, ಚೆನ್ನಾಗಿದ್ದದ ರೊಟ್ಟಿ?
ಹ್ಞೂ ಎಷ್ಟೇ ನನ್ನ ಹೆಂಡ್ತಿ ಅಲ್ಲಿ ಮಾಡಿರೋದು ಪ್ರೀತಿ ಹೆಂಡ್ತಿ, ಮಾಡಿರೋ ಕೈ ಮುತ್ತು ಕೊಡಂಗೆ ಅದೇ.
ಹಾಂ,
ಬಾಯ್ಲಿ ಬಾ ತಿನ್ಸ್ಕೊಟ್ಟನು.
ಬೇಡ ಬೇಡ, ತಿನ್ನಿ ನೀವೇ.
ಬಾ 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 ಸೊಬ್ಬಾಗಿ ತಿನ್ಸ್ಕೊಟ್ಟನು, ತಿನ್ಬ ಸ್ವಲ್ಪ ಬಾ.
ಬೇಡ ಕತ್ತೆ, ತಿನ್ನಿ ನೀವು. ಅಲ್ಲ, ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ ನೀನು? ಈ ಮೋಸ ಮಾಡ್ಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ಲ ನೀನು? ನನ್ನ ಮಗಳಿಗೆ ಮೋಸ ಮಾಡ್ದ ನೀನು?
ಹಾಂ ಅದೇ
ಏನು ಅತ್ತೆ ಕತ್ತೆ ಅಂದಿಯೇ? ಈಗ ಸಿಕ್ಕಾಕಂಡಕಲ್ಲ ನಿನ್ನ. ನಿನ್ನ ಸುಮ್ಮನೆ ಬಿಟ್ಟಲ್ಲ ನಾನು. ನನ್ನೇ ಹುಚ್ಚಿ ಲೂಜು ಅಂತ ಬಯಸಿಯ ನೀನು ನಿಮ್ಮ ಅವನ ಕೈಲಿ? ಹಾಂ, ಈ ನಾಟಕ ಆಡ್ಕೊಂಡು ನೀನು ಏನು ಆಟ ಆಡ್ಬೇಕು ಅನ್ಕೊಂಡಿದ್ದೀನಿ ನೀನು? ನನ್ನ ಮಗಳು ಭಾಳ ಹಾಳು ಮಾಡ್ಬೇಕು ಅನ್ಕೊಂಡಿದ್ಯಾ? ಈ ಬಂಜೆಗೆ ಒಂದು ಮಗ ಇರೋ ಯೋಗ್ಯತೆ ಇಲ್ಲ ಅವಳಿಗೆ. ಅಲ್ಲಕನಮ್ಮ, ನಾನು ಸುದ್ದಿ ಯಾಕಮ್ಮ ಮಾತಾಡಿಯ ನೀನು? ಆಟಾದ ನಂಗೆ ಬಿಡ್ಬೇಕು ನಿನಗೆ. ನೀನು ಹೇಗಿತ್ತೆ ಒಂದು ಮಗ ಇರಕ್ಕೆ ಯೋಗ್ಯತೆ ಇತ್ತಿಲ್ವಲ್ಲ ನಿನಗೆ? ನಿನ್ನ ಮಾನ್ಗೆಟ್ ಬಾಲ್ ಮುನ್ನಕ ನಿನ್ನ ಹೇಗಿತ್ತೆ ಇಷ್ಟು ಬೆಂಕಿ ಕಾಂತೇವಳು. ಆವತ್ತೇ ಆ ಮದುವೆ ಮಾಡ್ಬಾರ್ದಾಗಿತ್ತು ಕಣೆ ನಿನ್ನ ಗಂಡನಿಗೆ. ಯಾಕನೆ ಮಾಡಕ್ಕೆ ಒಪ್ಕೊಂಡೆ ನೀನು? ಯಾಕೆ ಸುಮ್ಕಿದ್ದೆ ನೀನು? ಬಾಯಿಗೆ ಏನು ಸಿಗಿಸ್ಕೊಂಡಿದ್ದೆ? ಬೇಡ ಅನ್ಬೇಕಾಗಿತ್ತು ನೀನು. ಹಾಂ, ನಂಗೆ ಬೇಡ, ನನಗೆ ನಾನು ನನ್ನ ಗಂಡನ ಮದುವೆ ಒಪ್ಪಕ್ಕಿಲ್ಲ ನಾನು ಬೇಕಾಯ್ತು ಕಣೆ. ನನ್ನ ಮಗಳು ಭಾಳ ಹಾಳು ಮಾಡ್ದಲ್ಲ ಅನ್ಯಾಯವಾಗಿ. ಈಗ ನನ್ನ ಮಗಳು ಭಾಳ ಹಾಳಾಯ್ತಾರೆ. ಯಾರನ್ನೇ ಯಾರನ್ನೇ ದಿಕ್ಕು ನನ್ನ ಮಗಳಿಗೆ? ತೊಡಗಲ್ ಮುಂಡೆ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ ನನ್ನ ಮಗಳ ಜೀವನ ಹಾಳು ಮಾಡ್ಬೇಕು ಅಂದ್ಬಿಟ್ಟು ಕಾಯ್ಕೊಂಡು ಕೂತಿದ್ದೆ ಮನೆ ಹೇಳಿ ಉದ್ದಾರ ಅದೇ ನೀನು?
ನೋಡತ್ತೆ, ಇನ್ನೊಂದು ಮಾತಂದ್ರೂ ನಮ್ಮ ಸೌಭಾಗ್ಯಂಗೆ ಮಾತ್ರ ನಿನ್ನ ಸುಮ್ಮನೆ ಬಿಡಕ್ಕಿಲ್ಲ ನಾನು.
ಏನು ಮಾಡಿಲ್ಲ ನೀನೆಲ್ಲ ಕಲ ಮಾಡೋದೀಗ ನಾನು ನೋಡ್ಕಲ್ ನಿಮ್ಮ ಅವ್ನ ಕರ್ಕೊಬತ್ತೀನಿ ಕರ್ಕೊಬತ್ತೀನಿ ನೋಡ್ಕೊ, ಚಿಲ್ಕಾಕ ಹೋಯ್ತೀನಿ. ಹಾಕೊಂಡು ಚಿಲ್ಕ ಹಾಕೊಂಡು ಹೋಗ್ಬಿಟ್ಟು ಕೂಡ ಹಾಕ್ಬಿಟ್ಟು ಹೋಯ್ತೀನಿ ನನ್ನ ಮಗನೇ. ನೋಡ್ತಾ ಇರೋ ನಿನಗೆ ಬಂದ್ಬಿಟ್ಟು ಚಂದಾಗಿ ಹೋಗಿ ಉಗಿಬೇಕು ನಿನಗೆ. ನೀನು ಇವಳನ್ನ ಇವಳನ್ನ ಒದ್ದೋಡ್ಸ್ಬೇಕು ಮನೆಯಿಂದ, ಹಂಗೆ ಮಾಡ್ತೀನಿ ನನ್ನ ನನ್ನ ಏನು ತಲೆ ಕೆಟ್ಟೋಗೋದು ಅನ್ಕೊಂಡ್ಬಿಟ್ಟಿದ್ದೀರಿ ನನ್ನ. ನನಗೆ ಗೊತ್ತು, ನನಗೆ ಅನುಮಾನ ಬರ್ದಾನೆ ನಾನು. ನಾನು ಯಾವುದು ನನಗೆ ಅನುಮಾನ ಗೊತ್ತು ನನಗೆ ಅವತ್ತೇ ನನಗೆ ಗೊತ್ತು. ಅದೇ ಯಾವಾಗ ನೀನು ಚುಂಚಗಿರಿಗೆ ಹೋಗಿ ಹೋಗಿ ಅಂತ ಹಿಂಸೆ ಮಾಡ್ಬಿಟ್ಟು ನಮ್ಮನ್ನ ಕಳಿಸ್ತೋ ಅವತ್ತೇ ಅನುಮಾನ ಬತ್ತು, ಏನೋ ನಡೀತದೆ ಅಂದ್ಬಿಟ್ಟು ನನ್ನ ಮಗಳು ಭಾಳ ಹಾಳು ಮಾಡಕ್ಕೆ ಮದುವೆ ಆದ ನೀನು ಅಂತೇನು ಇವಳು ಬಿಟ್ಟಿರೋಕ್ಕಾಗಲಿಲ್ಲ ಅಂದಮೇಲೆ ಅವಳಿಗೆ ಯಾಕೆ ತಾಲಿ ಕಟ್ತೆ ನೀನು? ಯಾಕೆ ತಾಲಿ ಕಟ್ತೆ ನೀನು?
ಆ ನೀನು ತಾನೇ ನಮ್ಮ ಅವ್ವನ ತಲೆಗೆಡ್ಸ್ಬಿಟ್ಟು ಮದುವೆ ಮಾಡಿದ್ದು. ನೋಡು ನೋಡತ್ತೆ, ಸುಮ್ಮನೆ ವಾಪಸ್ ಬಿಡ. ಈಗ ನಿನ್ನ ಮಗಳಿಗೇನು ಏನು ತಂದಾಗ್ತಾನೆ ಇಲ್ಲ, ತಿನ್ಕೊಂಡ್ಕೊಂಡು ಅವಳೆ ತಾನೇ. ಹಂಗೆ ಅನ್ಕೊಂಡು ನಾನು ಇರ್ತೀನಿ, ನಾನು ಬಿಡಕ್ಕಾಕಿಲ್ಲ. ಓ ನಂಗೆ ಇಷ್ಟ ಐತಿಲ್ಲ ಮೌನ್ ಬಲವಂತಕ್ಕೆ ನಾನು ತಾಲಿ ಕಟ್ಟಿದ್ದು, ನಿನ್ನ ಮಗಳ ಕಂಡ್ರೆ ನಂಗೆ ಇಷ್ಟನೇ ಇಲ್ಲ.
ಇಷ್ಟಿಲ್ದಾನೆ ಬಸ್ರು ಮಾಡಿತೀಯ? ಇಷ್ಟ ಇಲ್ದಾನೆ ನಾಚಿಕೆ ಹಿಂಗೆಲ್ಲ ಬೋಗ್ಲಕ್ಕೆ ನೀನು? ಥೂ, ನಿನ್ ಜನ್ಮಕ್ಕೆ ನಾಚ್ಕೋಬೇಕು. ಈ ಮುಂಡೆ ನೋಡಿ ತೊಡಗಲ್ ಮುಂಡೆ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ಲ ಕಣೆ. ಮಾನ್ಗೆಟ್ ಮುಂಡೆ ಮಾಡ್ತೀನಿ ರೀ ನಿಮ್ಮನ್ನ. ಇವತ್ತು ಇವತ್ತು ನಿನ್ ಗಾಚಾರ ಬಿಡಿಸ್ತೀರಿ, ಒದ್ದು ಓಡಿಸ್ಬೇಕು. ಒದ್ದೆ ಓಡ್ಸಂಗೆ ಮಾಡಿಲ್ಲ ನಾನು. ನನ್ನ ಹೆಸರು ಚಾಮಿ ಅಂತಾನೆ ಅಂತ ಕರಿಬೇಡಿಕಲ್ಲ ನೋಡ್ಕಲ್ಲ ನಿಮ್ ಕತೆಯ ನೋಡಿ ಹೆಂಗ್ ಮಾಡ್ತೀನಿ ಅಂದ್ಬಿಟ್ಟು. ನಿಮ್ಮ ಯೋಗ್ಯತೆಗೆ ಇಷ್ಟು ಬೆಂಕಿಕ್ಕ ಅಲ್ಲ, ನನ್ನ ಮಗಳು ಭಾಳ ಹಾಳು ಮಾಡಕ್ಕೆ ನಿಂತಿದ್ದೀನಿ ನೀನು ಗುರ್ಸತಿ ನೀನು ಅಂತವಳು ನೀನು ಎತ್ತಕ್ಕೆ ಇರಕ್ಕೆ ಹೇಗತ್ತೆ ಅಂತ ಸಿಕ್ಕಿಲ್ಲ ಬಣ್ಣ ಮುಂಡೆ. ಬೇರೆಯಾಗಿದ್ರೆ ನಾನು ನನ್ನ ಗಂಡ ಇನ್ನೊಬ್ಳು ಕಟ್ಕೊಂಡಲ್ಲ ಅಂತ ಒತ್ತೆಯ ಕೆರೆಗೋ ಬಾವಿಗೋ ಬಿದ್ದು ನಿಗದ್ಕೊಳ್ಳೋರು. ಇನ್ನೂ ಜೀವ ಮಡಿಕೊಂಡಿದ್ಯಲ್ಲ ಹೇಳು, ನಿನ್ನ ಬಣ್ಣ ಜನ್ಮ ಹೆಂಗಿರೋದು ಅಂತ ಬಣ್ಣ ಮುಂಡೆ.
ಅದೇ ಕತೆ ಅದೇ ಕತೆ ನಾನು ಇರ್ತಿಕಂಗೆ ಎಲ್ಲ ಅಂದಿರಿ ನೀವು. ಓ ನಿನ್ನ ಮಗಳಿಗೆ ತಾಲಿ ಕಟ್ಟಕ್ಕೆ ಮುಂಚೆ ಇವಳಿಗೆ ನನ್ನ ತಕ್ಕ ತಾಲಿ ಕಟ್ಟಿರೋದು ಇರಿ ಇರ್ತೀವಳು. ಓ ಸರಿ ಸುಮ್ಮ ಸರಿಯಾಗಿ ಮಾತಾಡಿ ನೀವು, ಅವಳಿಗಂಗೆಲ್ಲ ಮಾತಾಡಿ ನೀವು. ನೀನು ತಾನು ಅಂತ ಚಂದ ಉಗ್ದಾಕ್ಬಿಡ್ತೀನಿ. ನಿಮ್ಮ ಅದೇ ಸರಿಯಾಗಿ ಅದೇ ಸೈಜ್ಗಲ್ಲೇ ತಕಕ್ ಬಂದಿದ್ದಲ್ಲ, ಮರ್ತ್ಕೊಬಿಟ್ಟೆ ಮರ್ತ್ಕೊಬಿಟ್ಟೆ ಹೇಳು.
ಏ ಮಾರ, ಈಗ ಗೊತ್ತಾಯ್ತು ಸುಮ್ಕಿಲ್ಲ, ಈಗ ಗಂಟೆ ಗೊತ್ತಾಯ್ತದ, ಈಗ ಗೊತ್ತಾಯ್ತದ. ಇರು ಮಾಡ್ತೀನಿ ಮಾಡ್ತೀನಿ ಸುಮ್ಕಿರ್. ನಿನ್ಗೆ ಈಗ ಅನ್ಕೊಂಡಿದ್ದೀವಿ ಹೋಯ್ತೀನಿ, ಬೀಗ ಹಾಕೊಂಡು ಚಿಲ್ಕ ಹಾಕೊಂಡು ಹೋಯ್ತೀನಿ. ಹಾಕ ಬರ್ತೀನಿ ನಿಮ್ಮ ಅವ್ವನ ಬರ್ಲ ಹೊಡಿಸ್ತೀನಿ ಸುಮ್ಕಿರ್ ನಿನಗೆ, ಬರ್ಲಲ್ಲಿ ಹೊಡಿಸ್ತೀನಿ ಸುಮ್ಕಿಲ್ಲ ನಿನಗೆ. ಬೇಡ ನೀವಿಲ್ಲ ನೀನು ಆಯ್ಕಿಲ್ಲ ಅನ್ಬೇಕಾಯ್ತು ಕಲ್ಲ ನೀನು. ಓಹೋ ನೋಡ್ದೆ ಎರಡು ಎರಡು ಕಡೆ ಇರ್ಬೋದು, ಎರಡು ಮನೆ ಉಣ್ಕೊ ತಿನ್ಕೊಂಡಿರ್ಬೋದು ಅಂತ ನೋಡ್ದೆ ನೀನು. ಇಬ್ಬರಲ್ಲಿ ಎತ್ತರ ಕಟ್ಕೊಂಡು ಎರಡು ಕಡೆ ನಾಟಕ ಆಡ್ಕೊಂಡಿರೋದ ಅಂತ. ಬೇಡ ನೀವು ನೀನು ಬೇಡ, ನಾನು ಆಯ್ಕಿಲ್ಲ ನೀವಿಲ್ಲ ನೀನು ಅದಾಯ್ತಿದಿಲ್ವಾ ಮಾಡ್ಕೊಬಿಟ್ಟು ಈಗ ಇವಳು ಕುಟ್ ಬಂದ್ಬಿಟ್ಟು ಇಲ್ಲಿ ಚಕ್ಕಂತ ಆಡ್ತಿದ್ಯಲ್ಲ. ನನ್ನ ಮಗಳು ತುಂಬುದ್ ಬಸ್ರಿ, ಅವಳಂಗೆ ಅವಳಂಗೆ ಸಂಕಟ ಬಸ್ಬೇಕು ನೀನು ಕಟ್ಕೊಂಡು ನಿನ್ನ. ನನ್ನ ಮಗಳು ಹೊಟ್ಟೆಲಿ ಹೊಟ್ಟೆಲಿರೋ ಮಗ, ಹೊಟ್ಟೆಲಿರೋ ಮಗಿ ಗತಿ ಏನ್ಲ?
ಹೋಗಿ ಬಾಯಿ ಮುಚ್ಕೊಂಡು. ಅದೇ ಯಾರು ಗೊತ್ತಿರೋದು ಯಾರು ಗೊತ್ತು?
ನನ್ನ ಹಾಟ್ಕೊಂಡೆ ಏನೆಲ್ಲ ಮಾತಾಡ್ತಿದ್ದೀನಿ ನೀನು ನನ್ನ ಮಗಳ ಬಗ್ಗೆ? ಎಲ್ಲೋ ನನ್ನ ಮಗಳು ದೇವ್ರಂತ ಕಲ್ಲ ಸತ್ವಂತ ಕಲ್ಲ ನನ್ನ ಮಗಳು, ಇವಳಂಗೆ ಕೂರ್ಸತಿಯಲ್ಲ, ಏನೆಲ್ಲ ಮಾತಾಡ್ತಿದ್ದೀನಿ ನೀನು?
ಓ ಕೇಳಗಮ್ಮ ನಿನ್ನ ಮಗಳನ್ನ, ನಾನು ಒಂದು ದಿವಸ ಮುಟ್ಟಿದ್ದಾನೆ ಅವಳನ್ನ ಅಂತ. ಅದೇ ಯಾರಿಗಾಗಿದ್ದಾಳು ಕೇಳೋಗು. ಏನೋ ನಮ್ಮ ಅವ್ವನಿಗೆ ಎದುರ್ಕೊಂಡು ನಾನು ಅಯ್ಯೋ ಬೇಡ ನಮ್ಮ ಅವ್ವ ನೋವು ಮನ್ ಮನ್ಸಿಗೆ ನೋವು ಮಾಡ್ಕೊತಾಳೆ ಅಂತ ಬಾಯಿ ಮುಚ್ಕೊಂಡಿರಕ್ಕಮ್ಮ. ಹೋಗಮ್ಮ ಹೋಗಮ್ಮ ಅಲ್ಲಿ ಕೇಳೋಗಮ್ಮ ನಿನ್ನ ಮಗಳನ್ನ ಯಾರು ಮಾಡ್ಕೊಂಡಿದ್ದಾಳು ಅಂತ.
ಆ ಏನೆಲ್ಲ ಮಾತಾಡ್ತಿದ್ದೀನಿ ನನ್ನ ಮಗಳ ಬಗ್ಗೆ? ಎಲ್ಲ ಮಾತಾಡಿಲ್ಲ ನೀನು? ಲೋ ಗುಲಾಮ, ನನ್ನ ಮಗಳು ಸತ್ವಂತ ಕಲ್ಲ ನನ್ನ ಮಗಳು ಇಲ್ಲಿ ಗಂಟು ಬೀದಿ ಬಂದು ನಿಂತ್ಕೊಳಕ್ಕಿಲ್ಲ ಕಲ್ಲ ನನ್ನ ಮಗಳು. ಏನೆಲ್ಲ ಹೇಳ್ತಿದ್ದೀನಿ ನೀನು? ಏನು ಬೊಗಳ್ತಿದ್ದೀನಿ ನೀನು? ಇವಳು ಕೂಟ ಆಟ ಆಡೋ ಸಲುವಾಗಿ ನನ್ನ ಮಗಳ ಮೇಲೆ ದೂರ ಓಡಿಸ್ತಿದ್ಯಾ ನೀನು? ಲೋ ನೀನು ಸುಮ್ಮನೆ ಬಿಡಕ್ಕಾಗಲ್ಲ ನಾನು. ಇದೆಲ್ಲವ ಗೊತ್ತಾಗ್ನೇಬೇಕು ನನಗೆ, ನಾನು ಸುಮ್ಮನೆ ಬಿಡಕ್ಕಿಲ್ಲ ನಾನು. ಏನು ಅನ್ಕೊಬಿಟ್ಟಿದ್ದೀನಿ ನನ್ನ ಮಗಳನ್ನ ನೀನು? ನನ್ನ ಮಗಳು ಬೀದಿಗೆ ಬಂದು ಒಬ್ರು ಮಕ ತೋರ್ಸಕ್ಕಿಲ್ಲ ಅಂತವಳ ಮೇಲೆ ಅನುಮಾನ ಪಡಂಗೆ ಹೇಳ್ತಾ ಇದೆಯಲ್ಲ ನೀನು. ಏನೆಲ್ಲ ಹೇಳ್ತಾ ಇದೀನಿ ನೀನು?
ಹೋಗಮ್ಮ ಸುಮ್ಮನೆ ಬಾಯಿ ಮುಚ್ಕೊಂಡು ಮಾತಾಡ್ಬೇಡ ನೀನು. ಓ ನಾನೇನೋ ಓದಿದ್ದ ಸುಮ್ಮನೆ ಇರೋದಕ್ಕೇನೋ, ಹೋಗೋದು ಏನು ಮಾಡ್ಕೊಂಡು ಮಾಡ್ಕೋಗು.
ಏನು ಮಾಡ್ಕೊಂಡರು ಮಾಡ್ತೀನಿ ನೋಡು, ನಿನ್ಗೆ ಗೊತ್ತಾಯ್ತದ, ನಿನ್ನ ಕಲಿಸ್ತೀನಿ. ಎಂತವಳು ಈ ಚಾಮಿ ಎಂತವಳು ಅನ್ನೋದ ತೋರಿಸ್ತೀನಿ ಕಲ ನೋಡ್ಲೆ. ಇರು ಒಳಗೆ ಸಾಯಿ ನನ್ನ ಮಗನೇ, ಕರ್ಕೊಬತ್ತೀನಿ ಇರು, ಬರ್ಲ ನೋಡ್ತೀನಿ. ಅಲ್ಲ ಹೆಂಗೆ ಹೆಂಗೆ ಬೊಗಳ್ತಾವ್ ನೋಡಿ, ಹೆಂಗೆ ಹೆಂಗೆ ಬೊಗಳ್ತಾವನೆ ಅಂತ. ಇವನೇ ಸರಿಯಾ ಮಾತಾಡೋದು, ಮಾತು ಕಲ್ತಿರೋದೇನು ನೀಗಿತ್ತಾಗಿಷ್ಟು ಬೆಂಕಿ ಕಂದರು ಮಾತಾಡ್ದಾರ ಮಾತಾ ಮಾತ್ಕೊಳೆ ಯಾವ ಯಾವ ಥರದ ಮಾತಾಡ್ತಾ ನೋಡು, ಗುರ್ಸಟಿ ಹೇಳ್ಕೊಟ್ಬಿಟ್ಟು ಚಾಡಿ ಮಾತಾ ಕಲಿಸ್ತೀನಿ ಇರು. ರೀ ಏನಿದೆ ಅಲ್ಲವ ತೂ ನಾನು ಎಲ್ಲರೂ ಬರಕ್ಕೆ ಹೇಳೋದು ಪಾಪ ಅತ್ತೆ ಕಲ್ ನೀವು ಬಯಸ್ಕೋಬೇಕು.
ನೀನು ಯಾಕೆ ತಲೆಗೆಡ್ಸ್ಕೊಂಡು ಬಿಡು, ನೀನೇನು ತಲೆಗೆಡ್ಸ್ಕೊಬೇಡ, ಏನೂ ಆಯ್ಕಿಲ್ಲ ಸುಮ್ಮನಿರು.
ರೀ ನೀನು ಬರ್ನೇ ಬೇಡಿ ನೀವು, ಹ್ಞೂ ಪಾಪ ಮಾದೇವಿಗೆ ಬೇಜಾರು ಮಾಡ್ಕೊತಾಳ ಅಲ್ಲೇ ಇರಿ.
ನಾನು ನಾನೇನು ಅವಳು ಬೇಜಾರು ಮಾಡ್ಕೊತಾಳೆ ಅಂತಲ್ಲ ಸ್ವಲ್ಪ ಅವ್ವನಿಗೆ ಆಣೆ ಮಾಡ್ಬಿಟ್ಟು ನಾನು ಅನ್ನೋದೊಂದು ದಿಕ್ಕೋಸ್ಕರ ನಾನು ಹಿಂಗೆ ಆಡ್ತಾ ಇರೋದು. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಅವ್ನು ಮೊದಲೇ ಹುಷಾರಿರಕ್ಕಿಲ್ಲ, ಆಗಾಗ ಎದೆ ನೋವು ಎದೆ ನೋವು ಅಂತಾಳೆ. ಅದಕ್ಕೆ ನಾನು ಬಾಯಿ ಮುಚ್ಕೊಂಡು ಸುಮ್ಮನೆ ಇರೋದು, ಅವಳಿಗೆ ನೋವು ಕೊಡಬೇಡ್ದು. ಹೇಳಿಲ್ವಾ ಡಾಕ್ಟ್ರು ಅವಳಿಗೆ ಜಾಸ್ತಿ ಟೆನ್ಷನ್ ಕೊಡ್ಬೇಡಿ ಅಂತ. ಅದಕ್ಕೋಸ್ಕರ ಏನಾರು ಅವ್ನಿಗೆ ಹೆಚ್ಚು ಕಮ್ಮಿ ಆಗ್ಬಿಡೋದು ಅಂದ್ಬಿಟ್ಟು ಅವ್ನ ಇಷ್ಟಕ್ಕೆ ವಿರೋಧವಾಗಿ ನಾನು ಇಲ್ದೇ ನಡ್ಕೊಲ್ದೇ ಇರೋದು. ಅಷ್ಟು ಬಿಟ್ರೆ ಇನ್ನೇನು ಇಲ್ಲ. ಈ ಬಡ್ಡಿಗೆ ಏನು ಬಂದಿರೋದು ಇವಳಿಗೆ? ಇವಳು ಬಾಯಲ್ಲಿ ಮುಣಾಕ ಎಲ್ಲೂ ಹೋಗ್ಬಿಡಕ್ಕೆ ಒಂದು ಇತ್ಲ ಕಡೆಗೆ ಹೋಗಂಗಿಲ್ಲ, ಒಂದು ಎಲ್ಲೂ ಹೋಗಂಗಿಲ್ಲ, ಇನ್ಗುಟ್ಲೆ ಸುತ್ತಾಳೆ ಸಾಯ್ತಾಳೆ ದರ್ದ್ರ ಮಡೆ. ಹಣೆ ಬರ ಸರಿ ಇಲ್ದೋದ್ಕೆ ಎಲ್ಲ ನಾನು ಬೋಸ್ಬೇಕಾಗದು ನಾನು.
ಆಯ್ತು ಈಗ ಹೆಂಗೆ ಮಾಡೋದು? ಆ ಕಡೆಗೆ ಇದು ಬೇರೆ ಹಾಕ ಹೋಗ್ಬಿಡ್ತಲ್ಲ. ಈಗ ಅತ್ತೆ ಕರ್ಕೊ ಬಂದರೆ ಅತ್ತೆ ಅದೆಷ್ಟು ತಪ್ಪು ತಿಳ್ಕೊಂಡಾರೋ, ನಿಮ್ಗೆ ಬೋಯ್ದ್ರೆ ಏನು ಮಾಡಿರ್ರಿ?
ಏನಾದ್ರು ಮಾಡೋಕೈತೆ ಸುಮ್ಕಿರು, ನೀನೇನು ಎದ್ರಕಬೇಡ ಎದ್ರಕಬೇಡ ಸುಮ್ಕಿರು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.